ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು ಕರ್ಮಗಳ ಕುರಿತಾಗಿ ಮಾತಾಡೋಣ. ನಿಜವಾಗ್ಲೂ ಕರ್ಮ ಇದೆಯಾ? ಕರ್ಮ ಅಂದ್ರೆ ಏನು? ಕರ್ಮ ಅಂದ್ರೆ ನಾವು ಮಾಡುವಂತಹ ಕೆಲಸ. ಒಳ್ಳೆಯದು ಮಾಡಿದ್ರೆ ಪುಣ್ಯಕರ್ಮ, ಕೆಟ್ಟದ್ದು ಮಾಡಿದ್ರೆ ಪಾಪಕರ್ಮ. ಮತ್ತೆ ಈ ಪಾಪಕರ್ಮಗಳು ನಿಜವಾಗ್ಲೂ ನಮ್ಮನ್ನ ಅಷ್ಟು ಕಾಡುತ್ತಾ ಅಂದ್ರೆ, ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನಮ್ಮ ಹಣೆ ಬರಾನೇ ಸರಿ ಇಲ್ಲ, ಮೊದ್ಲಿಂದಾನು ನನ್ ಜೀವನ ಹೀಗೆ ಆಗೋಯ್ತು, ಬೇರೆಯವ್ರು ನೋಡಿ ಅವ್ರು ಮುಟ್ಟಿದ ತಕ್ಷಣ ಚಿನ್ನ, ಏನೇ ಮಾಡಿದ್ರು ಅವ್ರ ಕೈಗೂಡುತ್ತೆ, ಅವ್ರ ಲಕ್ ಚೆನ್ನಾಗಿದೆ ಅಂತೀವಿ. ಇದೇ ಪುಣ್ಯಕರ್ಮ ಪಾಪಕರ್ಮ. ನಾವು ಈ ಭೂಮಿಗೆ ಬರ್ಬೇಕಾದ್ರೆ ಕೆಲವೊಂದನ್ನ ಕಲಿಯೋದಕ್ಕೆ ಅಂತಾನೆ ಪುಣ್ಯ ಮತ್ತು ಪಾಪ ಎರಡನ್ನು ಸಮಾನವಾಗಿ ತಗೊಂಡ್ಬರ್ತೀವಿ. ಕೆಲವರು ಪುಣ್ಯವನ್ನ ಕಮ್ಮಿ ತಗೊಂಡು ಪಾಪ ಕರ್ಮವನ್ನ ಜಾಸ್ತಿ ತಗೊಂಡ್ಬರ್ತಾರೆ. ಮತ್ತೆ ಈ ಎರಡು ಏನು, ಪುಣ್ಯ ಅಂದ್ರೆ ಏನು, ಪಾಪ ಅಂದ್ರೆ ಏನು? ಈಗ ನಾವು ಯಾರಿಗಾದ್ರೂ ಒಳ್ಳೇದು ಬಯಸಿದೀವಿ, ಒಳ್ಳೇದು ಮಾಡಿದೀವಿ, ತನು ಮನ ಧನ ಅಂದ್ರೆ ನಮ್ಮ ಕೈಲಾದಂತಹ ಸಹಾಯವನ್ನ ಮಾಡ್ತಾ, ನಮ್ಮ ಹತ್ರ ದುಡ್ಡಿದ್ರೆ, ನಮ್ಮ ಹತ್ರ ನೂರು ರೂಪಾಯಿ ಇದ್ರೆ ಅವ್ರಿಗೊಂದ್ ಹತ್ತು ರೂಪಾಯಿ ಸಹಾಯ ಮಾಡ್ತಾ, ಮಾನಸಿಕವಾಗಿ ಅವ್ರಿಗೆ ನೋವು ಕೊಡ್ದಿರಾ ಅವರಿಗೆ ಮನಸ್ಸಿಂದನೂ ಒಳ್ಳೇದು ಬಯಸೋದನ್ನ ನಾವು ಪುಣ್ಯಕರ್ಮ ಅಂತೀವಿ. ಮತ್ತೆ ಪಾಪಕರ್ಮಗಳು ಹೇಗೆ ನಮ್ಮನ್ನ ಕಾಡುತ್ತೆ ಅಂದ್ರೆ, ಅನಾರೋಗ್ಯದ ಮುಖಾಂತರ ಕಾಡಬಹುದು, ಅಥವಾ ಫೈನಾನ್ಷಿಯಲಿ, ಎಮೋಷನಲಿ, ಫಿಸಿಕಲಿ, ಈ ಮೂರರ ಮುಖಾಂತರ ನಮಗೆ ಪಾಪಕರ್ಮಗಳು ಕಾಡುತ್ತೆ. ಅದು ಸಹ ನಾವು ಅದರಿಂದ ಏನೋ ಒಂದು ಲೆಸನ್ನ ಕಲಿಯೋದಕ್ಕೋಸ್ಕರ ನಾವು ಪಾಪಕರ್ಮಗಳನ್ನ ತಗೊಂಬಂದಿರ್ತೀವಿ. ಮತ್ತೆ ಈ ಪಾಪ ಮತ್ತು ಪುಣ್ಯ ಕರ್ಮಗಳಲ್ಲಿ ಎಷ್ಟು ವಿಧಗಳು ಅಂದ್ರೆ ಮೂರು ವಿಧಗಳು: ಪ್ರಾರಬ್ಧ ಕರ್ಮ, ಆಗಾಮಿಕ ಕರ್ಮ, ಸಂಚಿತ ಕರ್ಮ. ಪ್ರಾರಬ್ಧ ಕರ್ಮ ಅಂದ್ರೆ ನಾವ್ ಈ ಭೂಮಿಗೆ ಬರ್ಬೇಕಾದ್ರೇನೆ ಒಂದು ಲೆಗ್ಗೇಜ್ ತರ. ಅಂದ್ರೆ ನಾವ್ ಇಲ್ಲಿಂದ ಬೇರೆ ಊರಿಗೆ ಹೋಗ್ಬೇಕಾದ್ರೆ ಸುಮ್ನೆ ಹೋಗ್ತೀವಾ? ಹೇಗೆ ನಮಗ್ ಬೇಕಾಗಿರುವಂತಹ ಎಲ್ಲಾ ಲಗೇಜ್ನು ಪ್ಯಾಕ್ ಮಾಡ್ಕೊಂಡ್ ಬಂದಿರ್ತೀವೋ ಅದೇ ತರನೇ ಇಲ್ಲಿಗೆ ಬರ್ಬೇಕಾದ್ರೆ ಕಂಪಲ್ಸರಿ ಆ ರೀತಿ ಒಂದು ಲಗೇಜ್ನ ತಗೊಂಡ್ಬಂದಿರ್ತೀವಿ. ಇದನ್ನ ನಾವು ಈ ಓಲ್ಡ್ ಲೈಫ್ ಟೈಮ್ ಅಲ್ಲಿ ಅನುಭವಿಸ್ಲೇಬೇಕು. ಇದು ಪ್ರಾರಬ್ಧ ಕರ್ಮ. ಇಲ್ಲಿ ಬಂದು ಕೇವಲ ಕರ್ಮ ಅಂದಿದ ತಕ್ಷಣ ಭಯ ಪಡೋ ಅವಶ್ಯಕತೆ ಇಲ್ಲ. ಹೌದಪ್ಪ, ಕಷ್ಟಗಳೇ ಇರುತ್ತೆ, ನೋವುಗಳಿರುತ್ತೆ, ದುಃಖ ಇರುತ್ತೆ, ಆ ರೀತಿ ಖಂಡಿತ ಇರಲ್ಲ. ಎಕ್ಸಾಂಪಲ್, ಈಗ ಒಂದ್ ಪರ್ಸನ್ಗೆ ಕಂಪ್ಲೀಟ್ ಆಗಿ ಒಳ್ಳೆ ಆಸ್ತಿವಂತರಾಗಿರ್ತಾರೆ, ಎಷ್ಟು ದುಡ್ಡು ಬೇಕಾದ್ರೂ ಖರ್ಚು ಮಾಡಕ್ ರೆಡಿ ಇರ್ತಾರೆ, ಆದ್ರೆ ಅನಾರೋಗ್ಯದಿಂದ ಇರ್ತಾರೆ. ಅಂದ್ರೆ ಅವರಷ್ಟು ಪುಣ್ಯ ಕರ್ಮಗಳನ್ನ ತಗೊಂಡು ಒಂದೇ ಒಂದು ಪಾಪ ಕರ್ಮ ಅಂದ್ರೆ ಅನಾರೋಗ್ಯದ ಮುಖಾಂತರ ಅವರ ಕರ್ಮವನ್ನ ಕ್ಲಿಯರ್ ಮಾಡ್ಕೊಳ್ಳೋದು ಬಂದಿರ್ತಾರೆ. ಇದೇ ತರ ಫಿಫ್ಟಿ ಫಿಫ್ಟಿ ಒಂದು ಐದ್ ವರ್ಷ. ಇವಾಗ ನೋಡಿ, ಒಂದು ನಕ್ಷತ್ರಗಳ ಮುಖಾಂತರ ಹೇಳ್ಬೇಕು ಅಂದ್ರೆ ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರಕ್ಕೆ ಚೇಂಜ್ ಆಗ್ಬೇಕಂದ್ರೆ ಫೈವ್ ಇಯರ್ಸ್ ಮಿನಿಮಮ್ ಗ್ಯಾಪ್ ಅಂತಾರೆ. ಅಂದ್ರೆ ಒಂದು ಶುಕ್ರ ದಶೆ, ಗುರು ದಶೆ, ಈ ತರ ಇದು ಕಂಪ್ಲೀಟ್ ಆಗಿ ನೆಕ್ಸ್ಟ್ ಚೇಂಜ್ ಆಗಕ್ಕೆ ಫೈವ್ ಇಯರ್ಸ್ ಟೈಮ್ ಲಿಮಿಟ್ ಇರುತ್ತಂತೆ. ಅವಾಗ ನೆಕ್ಸ್ಟ್ ವರ್ಷನ್ಗೆ ಚೇಂಜ್ ಆಗುತ್ತೆ ಅಂತಾರೆ. ಅದೇ ತರನೇ ಒಂದ್ ಐದ್ ವರ್ಷ ನೀವು ನೋವು ಪಡ್ತಾ ಇದ್ದೀರಾ ಅಂದ್ರೆ ಇನ್ನೊಂದ್ ಐದ್ ವರ್ಷ ಸುಖ ಪಡ್ತೀರಾ, ಅಂದ್ರೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಇದು ಯಾವ ತರ ಅಂದ್ರೆ ನಾವು ತಗೊಂಡ್ಬಂದಿರುವಂತಹ ಪ್ರಾರಬ್ಧ ಕರ್ಮಗಳ ಮುಖಾಂತರ ಕಂಪಲ್ಸರಿ ನಾವು ಅದನ್ನ ಫೇಸ್ ಮಾಡ್ಲೇಬೇಕು. ನೆಕ್ಸ್ಟ್ ಬಂದು ಸಂಚಿತ ಕರ್ಮ. ಸಂಚಿತ ಕರ್ಮ ಹೇಗಿರುತ್ತೆ ಅಂದ್ರೆ ನಮಗೆ ಒಂದು ಹಂಡ್ರೆಡ್ ಕರ್ಮಗಳಿರುತ್ತೆ, ಅಂದ್ರೆ ಪಾಪ ಪುಣ್ಯ ಎರಡೂ ಕರ್ಮಗಳಿರುತ್ತೆ ಅಂದ್ರೆ ಅದ್ರಲ್ಲೊಂದು ಫಿಫ್ಟಿ ಪರ್ಸೆಂಟ್ ತಗೊಂಬಂದಿರ್ತೀವಿ. ಯಾಕೆ ಅಂದ್ರೆ ಈ ಲೈಫ್ ಟೈಮ್ ಅಲ್ಲಿ ನಮಗ್ ಅಷ್ಟೇ ಆಗುತ್ತೆ, ಅದಕ್ಕಾಗಿ ನಾವ್ ಅಷ್ಟನ್ನೇ ತಗೊಂಡ್ಬಂದಿರ್ತೀವಿ. ಇದು ಸಂಚಿತ ಕರ್ಮ. ಅಂದ್ರೆ ಇಲ್ಲೆಲ್ಲಾ ಕಂಪ್ಲೀಟ್ ಆಗಿದೆ ಅಂದ್ರೆ ಅಷ್ಟೇ ಅಲ್ಲ, ಇನ್ನೂ ನಾವಲ್ಲಿ ನಮ್ಮ ಡ್ರಾಬ್ಯಾಕ್ ಅಂದ್ರೆ ನಮ್ಮ ಒಂದು ಡ್ರಾನಲ್ಲಿ ಹಾಗೆ ಇಟ್ಟಿರ್ತೀವಿ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಅನ್ಕೊಳ್ಳಿ. ಇದು ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ಇದ್ರ ಬಗ್ಗೆ ತುಂಬಾ ನಾಲೆಜ್ ಇರುತ್ತೆ. ಅಂದ್ರೆ ಇಲ್ಲಿ ಏನನ್ನ ತಗೊಂಬಂದಿರ್ತಾರೋ ಅವ್ರು ಅದನ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಆ ಸಂಚಿತ ಕರ್ಮವನ್ನ ಕೂಡ ಇಲ್ಲಿಗೆ ಡೌನ್ಲೋಡ್ ಮಾಡ್ಕೋತಾರೆ. ಅದು ಪಾಪದ ರೂಪದಲ್ಲಿರಬಹುದು ಅಥವಾ ಪುಣ್ಯದ ರೂಪದಲ್ಲಿರಬಹುದು. ಇದನ್ನ ಹೇಗ್ ಡಿಸೈಡ್ ಮಾಡ್ತಾರೆ ಅಂದ್ರೆ ಆ ಪರ್ಸನ್ ಡಿಸೈಡ್ ಮಾಡಲ್ಲ, ಪರಮಾತ್ಮ, ಯೂನಿವರ್ಸ್ ಅವರು ಡಿಸೈಡ್ ಮಾಡ್ತಾರೆ. ನಮಗೆ ಕಣ್ಣಿಗೆ ಕಾಣುವಂತಹದ್ದು ಕೇವಲ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟೇ ಯೂನಿವರ್ಸ್ ಬಗ್ಗೆ ನಮಗ್ ಗೊತ್ತಿರುತ್ತೆ. ಆದ್ರೆ ಎಷ್ಟೋ ಲೆಕ್ಕಾಚಾರಗಳು, ಎಷ್ಟೋ ಕ್ಲಿಯರೆನ್ಸು ನಮ್ ಕಣ್ಣಿಗೆ ಕಾಣದೇ ಇರೋ ತರನೇ ನಡೀತಾ ಇರುತ್ತೆ. ಕೇವಲ ಇಲ್ಲಿ ನಾವು ಕರೆಕ್ಟ್ ಆಗಿ ನಾನು ಚೇಂಜ್ ಆಗ್ಬೇಕು, ನಾನು ಯಾವ ಪ್ರಣಾಳಿಕೆಗೋಸ್ಕರ ಈ ಭೂಮಿ ಮೇಲೆ ಬಂದಿದ್ದೀನಿ, ನಾನು ಇಲ್ಲಿ ಹುಟ್ಟಿದೀನಿ ಅಂದ್ರೆ ಏನೋ ಒಂದು ಕಲಿಯಕ್ಕೆ ಹುಟ್ಟಿರ್ತೀನಲ್ಲ. ಈಗ ನಮ್ಮ ಸ್ಕೂಲಿಗೆ ಲಕ್ಷ ಲಕ್ಷ ಕಟ್ಟಿ ಮಕ್ಕಳನ್ನ ಕಳಿಸ್ತೀವಿ, ಏನಕ್ಕೆ ಕಳಿಸ್ತೀವಿ? ಏನೋ ಒಂಚೂರು ಕರೀತಾರೆ ಅಂತ ತಾನೇ ಕಳಿಸ್ತೀವಿ. ಅದೇ ತರನೇ ಕೇವಲ ನಾವು ವರ್ಷಕ್ಕೊಂದ್ಸತಿ ಡೊನೇಷನ್ ಕಟ್ಟಿ ಮಂತ್ಲಿ ಮಂತ್ಲಿ ಫೀಸ್ ಕಟ್ಟಿ ಕಳಿಸುವಂತಹ ಸ್ಕೂಲ್ಗೆ ನಾವು ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋವಾಗ ಮೇಲಿಂದ ಈ ಭೂಮಿಗೆ ಬಂದಿರ್ತೀವಿ, ಹಾಗೆ ಬಂದಿರ್ತೀವ, ಏನೋ ಒಂದು ಕಲಿಯಕ್ಕೆ ತಾನೇ ಬಂದಿರ್ತೀವಿ. ಅದೇ ತರನೇ ಸಂಚಿತ ಕರ್ಮ ಕೂಡ ಅಲ್ಲಿರುತ್ತೆ. ನಾವು ಹೇಗಿರ್ತೀವಿ ಈ ಲೈಫ್ ಟೈಮಲ್ಲಿ, ಈ ಸೋಲು ಅಂದ್ರೆ ಈ ಮನುಷ್ಯ ಹೇಗೆ ಇಂಪ್ರೂವ್ ಆಗ್ತಾನೆ ಅದ್ರ ಮೇಲೆ ಆ ಸಂಚಿತ ಕರ್ಮಗಳನ್ನ ಡೌನ್ಲೋಡ್ ಆಗುತ್ತೆ. ಎಕ್ಸಾಂಪಲ್ಲು, ಈ ಲೈಫ್ ಟೈಮಲ್ಲಿ ನೀವು ಮನೆ ಕಟ್ಟಬೇಕು ಅನ್ನುವಂತಹ ಪುಣ್ಯ ಬಲನ ತಗೊಂಬಂದಿರಲ್ಲ, ಆದ್ರೆ ಇಲ್ಲಿ ನೀವಿರುವಂತಹ ರೀತಿ, ಆ ಲೆಕ್ಕಾಚಾರ ಮತ್ತೆ ಏನು ಪ್ರಾರಬ್ಧ ಕರ್ಮಗಳನ್ನ ತಗೊಂಬಂದಿದ್ದೀರಾ ಅದೆಲ್ಲ ಕಂಪ್ಲೀಟ್ ಆಗಿ ಫೇಸ್ ಮಾಡಿದ್ಮೇಲೆ ಆ ಪುಣ್ಯ ಕರ್ಮವನ್ನ ಕೂಡ ಮಾಸ್ಟರ್ಸ್ ಇಲ್ಲಿ ಡೌನ್ಲೋಡ್ ಮಾಡ್ತಾರೆ. ಅಂದ್ರೆ ನಿನಗೆ ಮನೆ ಕಟ್ಟುವಂತಹ ಯೋಗವನ್ನ ಕೊಡ್ತಾರೆ. ಪ್ಲಸ್ ಪಾಪಕರ್ಮ ಕೂಡ ಹೇಗ್ ಡೌನ್ಲೋಡ್ ಮಾಡ್ತಾರೆ ಅಂದ್ರೆ ಸಾಲ ಮಾಡ್ಬೇಕು ಅಂತ ಇರುತ್ತೆ ಈ ಲೈಫ್ ಟೈಮಲ್ಲೇ, ಅದೇ ಮನೆ ಕಟ್ಟಕ್ಕೆ ನೀವು ಸಾಲ ಮಾಡ್ತೀರಾ ಬ್ಯಾಂಕಿಂದ. ಸೊ ಎರಡನ್ನ ಇಲ್ಲಿಗೆ ಡೌನ್ಲೋಡ್ ಮಾಡ್ಕೊಂಡ್ರಿ ಹೇಗೆ, ಒಂದು ಪುಣ್ಯ ಬಲ ಬಂದು ನೀವು ಮನೆ ಕಟ್ಟೋದ್ರ ಮುಖಾಂತರ, ಅದೇ ಪಾಪಕರ್ಮ ಬಂದು ಸಾಲದಲ್ಲಿ ಸಿಕ್ಕಾಕೋಬೇಕು, ಬ್ಯಾಂಕಲ್ಲಿ ಸಿಕ್ಕಾಕೊಂಡಿರ್ತೀರಾ, ಅಂದ್ರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್. ಈ ರೀತಿ ಸಂಚಿತ ಕರ್ಮಗಳನ್ನ ಕೂಡ ನಾವು ನಾವು ಹೇಗೆ ಬದುಕ್ತೀವಿ ಈ ಲೈಫಲ್ಲಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಬಂದು ಆಗಾಮಿಕ ಕರ್ಮ. ಇದು ಬ್ಯಾಂಕ್ ಅಲ್ಲಿ ನಾವು ಅಮೌಂಟ್ ಇಟ್ಟಂಗೆ ಫಿಕ್ಸ್ಡ್ ಡೆಪಾಸಿಟ್ ತರ. ಇಲ್ಲಿ ನೀವು ವೈಟ್ ಮನಿನೂ ಇಡಬಹುದು, ಬ್ಲಾಕ್ ಮನಿನೂ ಇಡಬಹುದು. ಈಗ ನಾವು ಈ ಎರಡನ್ನೂ ಕೌಂಟ್ ಮಾಡ್ಕೊಂಡ್ವಿ, ಏನು ಪ್ರಾರಬ್ಧ ಕರ್ಮದಲ್ಲಿ ಮತ್ತು ಸಂಚಿತ ಕರ್ಮದಲ್ಲಿ ನಮ್ಮ ಪಾಪ ಕರ್ಮಗಳನ್ನ ತಗೊಂಡ್ಬಂದಿರ್ತೀವಿ. ಪ್ಲಸ್ ಬೇಕಾದ್ರೆ ಅದನ್ನ ಮಾಸ್ಟರ್ಸ್, ಮಾಸ್ಟರ್ಸ್ ಅಂದ್ರೆ ನಾವು ನಂಬಿರುವಂತಹ ದೇವರು, ದೇವಾತ್ಮರು, ಇದನ್ನ ಆಧ್ಯಾತ್ಮಿಕತೆ ಭಾಷೆಯಲ್ಲಿ ಮಾಸ್ಟರ್ಸ್ ಅಂತ ಕರಿತೀವಿ. ಮಾಸ್ಟರ್ಸ್ ನಮ್ಮ ಲೆಕ್ಕಾಚಾರವನ್ನ ನೋಡಿ ನಮ್ಗೆ ಇಲ್ಲಿಗೆ ಡೌನ್ಲೋಡ್ ಮಾಡ್ತಾರೆ.
ಆಗಾಮಿಕ ಕರ್ಮ ಹೇಗೆ ಅಂದ್ರೆ, ಏನನ್ನ ಕಲಿಯಕ್ಕೆ ಅಂತ ಬಂದಿರ್ತೀವೋ ಅದನ್ನ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಈ ಲೈಫ್ ಟೈಮ್ ಅಲ್ಲಿ ನಮಗೆ ಸಂತಾನ ಭಾಗ್ಯ ಇರಲ್ಲ. ಏನಕ್ಕೆ ಆ ಭಾಗ್ಯ ಇರಲ್ಲ ಅಂದ್ರೆ, ಎಷ್ಟೋ ಜನ್ಮಗಳಲ್ಲಿ ತುಂಬಾ ಮಕ್ಕಳಾಗಿ ಇನ್ನ ಸಾಕಪ್ಪ, ಮಕ್ಳು ಇಲ್ದಿರೋ ಲೈಫ್ನ ನಾನು ಲೀಡ್ ಮಾಡ್ಕೊಂಡ್ ಬರ್ತೀನಿ, ಅದನ್ನ ಬಿಟ್ಟು, ಅಂದ್ರೆ ಸಂತಾನ ಭಾಗ್ಯ ಅನ್ನೋದನ್ನ ಬಿಟ್ಟು ಹೇಗಿರುತ್ತೆ ಲೈಫ್ ನೋಡ್ಕೊಂಡ್ ಬರ್ತೀನಿ ಅಂತ ಬಂದಿರುತ್ತೆ ಸೋಲಿ ಭೂಮಿ ಮೇಲೆ. ಇದು ಒಂದ್ ರೀಸನ್ ಇರಬಹುದು. ಇನ್ನೊಂದು ರೀಸನ್ ಬಂದು, ಮಕ್ಕಳು ಇರೋವಾಗ ಕೇರ್ಲೆಸ್ ಆಗಿ ನೋಡ್ಕೊಳ್ಳೋದು, ಅಥವಾ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಬೇರೆಯವ್ರನ್ನ ಚುಚ್ಚೋದು, ಬೈಯೋದು, ಮಾತಾಡೋದು, ಆ ಸಂತಾನವನ್ನ ಸರಿಯಾಗಿ ನೋಡ್ಕೊಳ್ದೇ ಇರೋದು. ಈ ರೀತಿ ಕರ್ಮ ಇರೋವಾಗ ಮಾಸ್ಟರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಆಯ್ತು ನೀನ್ ಈ ಸತಿ ಭೂಮಿಗೆ ಹೋಗು, ಮಕ್ಕಳಿಲ್ಲ ಅಂದ್ರೆ ಆ ನೋವು ಹೇಗಿರುತ್ತೆ ಅದನ್ನ ಕಲ್ತ್ಕೊಂಡ್ ಬಾ ಅಂತ ಕಳಿಸ್ತಾರೆ. ಅದು ಒಂದು ಪಾಪ ಕರ್ಮನೆ. ಇಲ್ಲಿಗ್ ಬಂದ ಮೇಲೆ ಏನ್ ಮಾಡ್ತೀವಿ ಅಂದ್ರೆ, ನಮಗ್ ಮಕ್ಕಳಿಲ್ಲ, ಸೊ ಅಲ್ಲಿ ಜಲಸಿ ಸ್ಟಾರ್ಟ್ ಆಗತ್ತೆ. ಬೇರೆಯವ್ರ ಮಕ್ಕಳನ್ನ ನೋಡಿ ನಾವು ಸಹಿಸೋದಿಲ್ಲ, ಹೊಟ್ಟೆ ಕಿಚ್ಚು ಬರತ್ತೆ. ಇದೆಲ್ಲವೂ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಅರಿಷಡ್ ವರ್ಗಗಳಲ್ಲಿ ಎಲ್ಲೇ ಬ್ಯಾಲೆನ್ಸ್ ತಪ್ಪಿ ನಾವು ಅಡಿಷನಲ್ ಆಗಿ ಮಾಡ್ಕೊಂಡ್ರೆ ಅದು ಆಗಾಮಿಕ ಕರ್ಮಕ್ಕೆ ಬರುತ್ತೆ. ಇಲ್ಲಿ ನಾವೇನನ್ನ ಕಲಿಯಕ್ ಬಂದ್ವಿ? ಮಕ್ಕಳಿಲ್ಲ ಅಂದ್ರೆ ಆ ನೋವು ಹೇಗಿರುತ್ತೆ, ಮತ್ತೆ ಬೇರೆಯವರ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ರಿಸೀವ್ ಮಾಡ್ಕೊಳ್ಳೋದು ಹೇಗೆ, ಆ ಪ್ರೀತಿನ ಹಂಚೋದು ಹೇಗೆ, ಆ ಪ್ರೀತಿನ ತೋರ್ಸೋದು ಹೇಗೆ ಅಂತ ಇಲ್ಲಿ ಕೇಳ್ಕೊಂಡ್ ಬಂದಿರ್ತೀವಿ. ಆದ್ರೆ ಏನ್ ಮಾಡ್ತೀವಿ ನಾವು? ಹೊಟ್ಟೆ ಕಿಚ್ಚಿಗೆ ಹೋಗ್ತೀವಿ, ಜಲಸಿಗೆ ಹೋಗ್ತೀವಿ, ಮಾಡ್ಬಾರ್ದು ತಪ್ಪುಗಳನ್ನ ಮಾಡ್ತೀವಿ, ಆ ಮಕ್ಕಳನ್ನ ಕೇವಲವಾಗಿ ನೋಡ್ತೀವಿ, ತಾಯಿ ಮಕ್ಕಳನ್ನ ದೂರ ಮಾಡಕ್ಕಾಗುತ್ತೆ. ಇದೆಲ್ಲವೂ ಆಗಾಮಿಕ ಕರ್ಮ. ಅಂದ್ರೆ ನಾನಿದು ಸಣ್ಣ ಎಕ್ಸಾಂಪಲ್ ಕೊಟ್ಟೆ, ಯಾವ್ದ್ರಲ್ಲಾದ್ರೂ ಇದು ಅಪ್ಲಿಕೇಬಲ್ ಆಗುತ್ತೆ. ನಮ್ಮ ಹತ್ರ ಇಲ್ದೇ ಇರೋದು ಇನ್ನೊಬ್ರ ಹತ್ರ ಇದೆ ಅಂದಾಗ ನಮ್ಗೆ ಹೇಗ್ ಅನ್ಸುತ್ತೆ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಇದು ಆಗಾಮಿಕ ಕರ್ಮ. ಈ ರೀತಿ ಎಷ್ಟೋ ಕರ್ಮಗಳನ್ನ ಮಾಡ್ಕೋತೀವಿ ನಮಿಗೋಸ್ಕರ. ರೋಟಿ, ಕಪಡ, ಮಕಾನ್. ಈಗ ಏನು ಹೇಗಿರ್ಬೇಕು? ಇರೋದಕ್ಕೆ ಮನೆ, ಹಾಕೊಳ್ಳೋದಕ್ಕೆ ಬಟ್ಟೆ, ತಿನ್ನಕ್ ಊಟ, ಇಷ್ಟಿದ್ರೆ ಸಾಕು, ನಮ್ ಲೈಫ್ನ ನಾವು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬಹುದು. ಆದ್ರೆ ನಾವೇನ್ ಮಾಡ್ತೀವಿ? ಮಕ್ಕಳಿಗಾಗುವಷ್ಟು, ಮೊಮ್ಮಕ್ಕಳಿಗಾಗುವಷ್ಟು, ಆರು ತಲೆಮಾರಷ್ಟು ದುಡಿತೀವಿ. ಹೇಗ್ ಬರುತ್ತೆ? ಒಂದು ಮನುಷ್ಯ ಆ ಲೆವೆಲ್ ಹೇಗ್ ಸಂಪಾದನೆ ಮಾಡಕ್ಕಾಗತ್ತೆ? ಈ ರೀತಿ ಇಲ್ಲಿಗಲ್ ಆಗಿ ಹೋಗಿದ್ದೆ ಆದ್ರೆ, ಕರೆಕ್ಟಾಗಿ ಅದ್ರ ರೂಲ್ಸ್ ಪ್ರಕಾರ ಹೋಗಿದ್ದೆ ಆದ್ರೆ ಅದು ಕರೆಕ್ಟ್. ಬಟ್ ಇಲ್ಲೀಗಲ್ ಅಲ್ಲಿ ಹೋಗಿದ್ದೆ ಆದ್ರೆ ಅದು ಆಗಾಮಿಕ ಕರ್ಮವಾಗಿ ಪರಿಣಮಿಸುತ್ತೆ. ಸೊ ಕರ್ಮ ಅಂದ್ರೆ ಏನು, ಕರ್ಮದಲ್ಲಿ ಎಷ್ಟು ವಿಧಗಳು ತಿಳ್ಕೊಂಡ್ವಿ. ಈಗ ಕರ್ಮ, ಕರ್ತವ್ಯ ಇವೆರಡಕ್ಕೂ ಡಿಫ್ರೆನ್ಸ್ ಹೇಳ್ತೀನಿ ಮಾಸ್ಟರ್ಸ್. ಕರ್ಮ, ಕರ್ತವ್ಯ ಸ್ನೇಹಿತರೆ, ಇದು ನಮ್ಗೆ ಹೇಗ್ ಅನ್ಸುತ್ತೆ ಅಂದ್ರೆ, ಅಪ್ಪ ಅಮ್ಮನ್ ನೋಡ್ಕೊಳ್ಳೋದಿರ್ಬಹುದು, ಹೆಂಡ್ತಿನ ನೋಡ್ಕೊಳ್ಳೋದಿರ್ಬಹುದು, ಮಕ್ಕಳನ್ನ ಬೆಳ್ಸೋದಿರ್ಬಹುದು, ನಮ್ಮ ಕೆಲ್ಸದಲ್ಲಿ ನಾವು ಕರೆಕ್ಟಾಗಿ ಇರೋದಿರ್ಬಹುದು, ಸೊಸೈಟಿ ಕೆಲವು ರೂಲ್ಸ್ ನ ಪಾಲಿಸೋದಿರ್ಬಹುದು. ಇವೆಲ್ಲವೂ ನಾವು ನಾನ್ ಕರೆಕ್ಟ್ ಆಗಿದ್ದೀನಿ, ಇವೆಲ್ಲ ಪುಣ್ಯ ಮಾಡ್ತಾ ಇದ್ದೀನಿ ಅನ್ಕೋತೀವಿ. ಆದ್ರೆ ಇವೆಲ್ಲವೂ ಕರ್ತವ್ಯ. ತಂದೆ ತಾಯಿನ ನೋಡ್ಕೋಬೇಕು, ಅದು ತುಂಬಾ ಸೂಕ್ಷ್ಮ. ಯಾಕೆ ಅಂದ್ರೆ ಅವರು ಮಕ್ಕಳಿಂದ ಮತ್ತೊಂದು ಮಗುವಾಗಿರುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಅವರಲ್ಲಿ ಜಾಸ್ತಿ ಇರುತ್ತೆ. ಕ್ರಮೇಣ ನಮಗೆ ಎಷ್ಟಾಗುತ್ತೋ ಅಷ್ಟು ಅವರಿಗೆ ಅರ್ಥ ಆಗೋ ತರ ನೋಡ್ಕೋಬೇಕು. ಓಕೆ, ಕ್ರಮೇಣ ಬರ್ತಾ ಬರ್ತಾ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನನ್ನ ಮಗ ಅಥವಾ ನನ್ನ ಮಗಳು ಅವ್ರ ಕೈಯಲ್ಲಿ ಆಗೋದಿಷ್ಟೇ, ಈ ರೀತಿಲಿ ನೋಡ್ಕೋತಾರೆ ಒಂದು ಬ್ಯಾಲೆನ್ಸಿಂಗ್ ಆಗಿ. ಯಾಕೆ ಅಂದ್ರೆ ಅವರ ಕೊನೆ ಉಸಿರಿರೋವರೆಗೂ ನಾವು ಅವ್ರನ್ನ ನೋಡ್ಕೋಬೇಕು ಅಂದ್ರೆ ನಾಲ್ಕು ದಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದು ಮತ್ತೆ ಬಿಡೋದು ಅಲ್ಲ. ಅದೊಂದು ಕನ್ಸಿಸ್ಟೆನ್ಸಿಲಿ ಕ್ರಮೇಣ ಅವ್ರು ಹೀಗೆ ಅವ್ರ ಕೈಯಲ್ಲಿ ಇಷ್ಟೇ ಆಗತ್ತೆ, ಆ ರೀತಿ ಅವ್ರನ್ನ ಬ್ಯಾಲೆನ್ಸಿಂಗ್ ಆಗಿ ನೋಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಅವರಿಂದ ನಮಗೂ ಹರ್ಟ್ ಆಗಲ್ಲ, ನಮ್ಮಿಂದ ಅವರಿಗೂ ಹರ್ಟ್ ಆಗಲ್ಲ. ಅದು ಕರ್ತವ್ಯಕ್ಕೆ ಬರುತ್ತೆ. ನೆಕ್ಸ್ಟು ಫ್ಯಾಮಿಲಿನ ನೋಡ್ಕೊಳ್ಳೋದು, ಮಕ್ಕಳನ್ನ ಬೆಳೆಸೋದು. ನಮಗೆ ನಮ್ಮ ಸುಖಕ್ಕೋಸ್ಕರ ನಮ್ಮ ಸಂತಾನಕ್ಕೋಸ್ಕರ ನಾವು ಮಕ್ಕಳು ಬೇಕು ಅನ್ಕೋತೀವಿ. ಮಕ್ಕಳಾದ್ಮೇಲೆ ಅವ್ರಿಗೇನೂ ಗೊತ್ತಾಗಲ್ಲ ಅಂತ ನಾವೇ ನಿಂತು ಬಳಿ ಬೆಳೆಸಿ ಎಲ್ಲವನ್ನು ನಾವೇ ಗೈಡ್ ಮಾಡ್ತೀವಿ. ಆದ್ರೆ ನಾವು ಹೇಗೆ ನಮ್ಮ ಎಕ್ಸ್ಪೀರಿಯನ್ಸಿಗೆ ಬಂದಿರ್ತೀವೋ ಅವರು ಸಹ ಅದೇ ತರ ಒಂದು ಎಕ್ಸ್ಪೀರಿಯನ್ಸಿಗೆ ಬಂದಿರ್ತಾರಲ್ಲ, ಅವ್ರ ಲೈಫ್ನು ನಾವೇ ಗೈಡ್ ಮಾಡಕ್ ಹೋಗ್ತೀವಿ. ಕ್ರಮೇಣ ನಾವು ಅಟ್ಯಾಚ್ಮೆಂಟಿಗೆ ಹೋಗ್ತೀವಿ, ಸ್ಟೇಟಸ್ನ ನೋಡ್ತೀವಿ, ನಾವು ಹೇಳ್ದಂಗೆ ಕೇಳ್ಬೇಕು ಅಂತೀವಿ. ಅದು ಆಗಾಮಿಕ ಕರ್ಮಕ್ಕೆ ಬರುತ್ತೆ. ಯಾಕೆ ಅಂದ್ರೆ ಅವ್ರು ಯಾವ ಪ್ರಣಾಳಿಕೆಯಲ್ಲಿ ಬಂದಿರ್ತಾರೋ ಅದನ್ನ ನಾವು ಅವ್ರಿಗೆ ಮಾಡಕ್ ಬಿಡ್ಬೇಕು. ಇಲ್ಲಿ ನಾವು ಅವ್ರಿಗೆ ಹೀಗೆ ಇರು ಹೀಗೆ ಇರು ಅಂತ ಹೇಳೋ ಅಧಿಕಾರ ಇಲ್ಲ. ಜಸ್ಟ್ ಎಜುಕೇಟ್ ಮಾಡ್ಬೋದು. ಹೀಗಾದ್ರೆ ಹೀಗೋದ್ರೆ ನಿನಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಈ ರೀತಿ ನಾವು ಎಜುಕೇಟ್ ಮಾಡಬಹುದು. ನೆಕ್ಸ್ಟ್ ನಾವು ಆಫೀಸಲ್ಲಿ ಏನ್ ಅನ್ಕೋತೀವಿ, ಸ್ಟಾರ್ಟಿಂಗ್ ಅಲ್ಲಿ ಕೆಲ್ಸ ಸಿಕ್ಕಿದ್ರೆ ಸಾಕಪ್ಪ, ಸಂಬಳ ಸಿಕ್ಕಿದ್ರೆ ಸಾಕಪ್ಪ ಅನ್ಕೋತೀವಿ. ಒನ್ಸ್ ನಮ್ಗೆ ಜಾಬ್ ಸಿಕ್ಕಿ ಒಳ್ಳೆ ಸ್ಯಾಲ್ರಿನೂ ಸಿಗ್ತಾ ಇದೆ ಅಂದ್ರೆ ನಮಗೆ ಗೊತ್ತಿಲ್ದಿರ ಅಹಮ್ಮನ್ನ ಬೆಳೆಸ್ಕೋತೀವಿ, ಬೇರೆಯವ್ರ ಜೊತೆ ಕಾಂಪಿಟೇಷನ್ ಗಿಳಿತೀವಿ, ನಾನಿಲ್ಲ ಅಂದ್ರೆ ಈ ಕಂಪ್ನಿನೇ ನಡೆಯಲ್ಲ ಅನ್ನೋ ಅಂತಹ ಸ್ಥಿತಿಲಿ ನಮಗ್ ನಾವೇ ಒಂದು ಉನ್ನತವಾದ ಸ್ಥಿತಿನ ಕೊಟ್ಕೋತೀವಿ. ಆದ್ರೆ ಅದಲ್ಲ, ಇದು ಕೂಡ ನಾವು ಬರ್ಬೇಕಾದ್ರೇನೆ, ಅಂದ್ರೆ ಈ ಭೂಮಿಗ್ ಬರ್ಬೇಕಾದ್ರೇನೆ ಏನ್ ಮಾಡ್ಬೇಕು ಅನ್ನುವಂತಹದನ್ನ ಪ್ರಣಾಳಿಕೆಯಲ್ಲಿ ಹಾಕೊಂಡ್ ಬಂದಿರ್ತೀವಿ. ಕೇವಲ ಒಂದು ಪಾತ್ರಧಾರಿಯಾಗಿ ನಾನು ಇಲ್ಲಿರೋದಕ್ಕೆ ನನಗ್ ಜಾಬ್ ಬೇಕು, ಸ್ಯಾಲ್ರಿ ಬೇಕು, ಸೊ ನಾನ್ ಮಾಡ್ತಾ ಇದ್ದೀನ, ಇದು ನಮ್ಮ ಕರ್ತವ್ಯಕ್ಕೆ ಬರುತ್ತೆ. ಮತ್ತೆ ಸೊಸೈಟಿಲಿ ಕೆಲವೊಂದು ರೂಲ್ಸ್ ನ ಫಾಲೋ ಮಾಡೋದು, ಆ ಎಲ್ಲವೂ ಕಂಪ್ಲೀಟ್ ಆಗಿ ಇದೆಲ್ಲ ಕರ್ತವ್ಯಕ್ಕೆ ಬರುತ್ತೆ. ನಿಮಗ್ ನೀವು ಚೆಕ್ ಮಾಡ್ಕೊಳ್ಳಿ, ಇದೆಲ್ಲವನ್ನು ಬಿಟ್ಟು ನಾನು ಇನ್ನೇನೋ ಎಕ್ಸ್ಟ್ರಾ ಮಾಡ್ತಾ ಇದ್ದೀನಿ ಅಂದ್ರೆ ಅದು ನಮ್ಮ ಪುಣ್ಯ ಕರ್ಮಕ್ಕೆ ಬರುತ್ತೆ. ಮತ್ತೆ ಇವೆಲ್ಲವೂ ಸರಿ, ಭಯ ಪಟ್ಕೊಂಡೇ ಮಾಡ್ಬೇಕಾ? ಯಾವ್ದ್ ಮಾಡಿದ್ರೆ ಪಾಪ ಕರ್ಮ ಆಗುತ್ತೋ, ಯಾವ್ದ್ ಮಾಡಿದ್ರೆ ಪುಣ್ಯ ಆಗುತ್ತೋ ಅಂದ್ಬಿಟ್ಟು ಈ ರೀತಿ ಲೈಫ್ ಎಲ್ಲ ನಾವು ಭಯ ಪಟ್ಕೊಂಡೇ ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ. ಒಂದು ನಿಷ್ಕಾಮ ಕರ್ಮ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ನೀನು ಕರ್ಮವನ್ನ ನಾ ಮಾಡು, ಪಾಪ ಪುಣ್ಯಗಳ ಲೆಕ್ಕಾಚಾರವನ್ನ ನನಗ್ ಬಿಡು, ನಾನ್ ನೋಡ್ಕೋತೀನಿ ಅಂತ. ಇಲ್ಲಿ ನಮ್ಮವರೆಗೂ ನಾವ್ ಏನ್ ಮಾಡ್ತೀವಿ, ಇಲ್ಲಿ ಬೇರೆಯವ್ರದ್ದು ನಮಗ್ ಕೊಡಲ್ಲ. ಯಾಕೆಂದ್ರೆ ನ್ಯಾಯ ದೇವತೆಯ ಲೆಕ್ಕಾಚಾರ, ಧರ್ಮ ದೇವತೆಯ ಲೆಕ್ಕಾಚಾರ ಹೆಚ್ಚು ಕಡಿಮೆ ಒಂದೇ ತರ ಇರುತ್ತೆ. ನಿಮ್ಮವರೆಗೂ ಏನೋ ಒಂದು ಬಂದಿದೆ ಅಂದ್ರೆ ಕಾರ್ಯ ಕಾರಣ ಸಂಬಂಧ ಇಲ್ದಿರ ಏನೂ ಬರಲ್ಲ. ನಿಮ್ಮವರೆಗೂ ಬಂದಿದೆ ಅಂದ್ರೆ ಅದನ್ನ ಕಂಪ್ಲೀಟ್ ಆಗಿ ರಿಸೀವ್ ಮಾಡ್ಕೊಳ್ಳಿ. ನನ್ನವರೆಗೂ ಒಂದ್ ಒಳ್ಳೇದ್ ಬಂತ ಮನಸ್ಫೂರ್ತಿಯಿಂದ ಸಂತೋಷ ಪಡಿ. ನನ್ನವರೆಗೂ ಒಂದು ಪ್ರಾಬ್ಲಮ್ ಬಂತ ಹೇಗೆ ಇದನ್ನ ಫೇಸ್ ಮಾಡಬೇಕು, ಇದರಿಂದ ನಾನು ಏನ್ ಕಲಿಬೇಕು, ಹೇಗೆ ನಾನು ಇದರಿಂದ ಹೊರಗಡೆ ಬರಬೇಕು. ಇಲ್ಲಿ ಮಾಸ್ಟರ್ಸ್ ನಮ್ಗೆ ಹೆಲ್ಪ್ ಮಾಡ್ತಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಾಸ್ಟರ್ಸ್ ಅಂದ್ರೆ ನಾವು ನಂಬಿರುವಂತಹ ದೇವರು, ಏಂಜಲ್ಸು, ಯೂನಿವರ್ಸು, ಭಗವಂತ, ಪರಮಾತ್ಮ, ಇವರನ್ನ ಮಾಸ್ಟರ್ಸ್ ಅಂತ ಕರಿತೀವಿ. ಪ್ರತಿ ಕ್ಷಣ ಅಂದ್ರೆ ನಾವು ಉಸಿರಾಡೋದು ಎಷ್ಟು ಸತ್ಯನೋ ಅದೇ ತರ ಮಾಸ್ಟರ್ಸು ಸಹ ನಮ್ಮನ್ನ ಕಾಪಾಡೋದು ಅಷ್ಟೇ ಸತ್ಯ. ಖಂಡಿತವಾಗ್ಲೂ ಒಂದು ಮನುಷ್ಯ, ಈಗ ಒಂದು ಮಗು ಹುಟ್ಟಿದೆ ಅಂದ್ರೆ ನಾವ್ ಅರ್ಥ ಮಾಡ್ಕೋಬೇಕು, ಆ ಮಗು ಕೆಲವೊಂದು ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೋಸ್ಕರನೇ ಈ ಭೂಮಿ ಮೇಲೆ ಬಂದಿದೆ, ಕೆಲವೊಂದು ಪುಣ್ಯ ಕರ್ಮಗಳನ್ನ ಅನುಭವಿಸ ಅನುಭವಿಸೋದಕ್ಕೋಸ್ಕರನೇ ಈ ಭೂಮಿ ಮೇಲೆ ಬಂದಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇಷ್ಟೆಲ್ಲದರಲ್ಲೂ ನಾವು ಎಲ್ಲೆಲ್ಲಿದ್ದೀವಿ ಅಂತ ನಮ್ಮನ್ನ ನಾವು ಚೆಕ್ ಮಾಡ್ಕೊಳ್ಳೋಣ. Thank you.